ನಮಸ್ಕಾರ. ಕೆಲವೊಮ್ಮೆ ಹೀಗಾಗುತ್ತಲ್ವಾ, ಕಿವಿಲಿ ಗುಮ್ ಅಂತ ಸದ್ದು ಕೇಳೋದು, ಇಲ್ಲ ಅಂದ್ರೆ ಇದ್ದಕ್ಕಿದ್ದಂತೆ ಯಾಕೋ ಜಗತ್ತೇ ತಿರುಗ್ತಾ ಇದೆ ಅನ್ನೋ ಹಾಗೆ.
ಹ್ಮ್. ಹೌದೌದು.
ಆಮೇಲೆ ನೆಗಡಿ ಏನೂ ಇರಲ್ಲ, ಆದ್ರೂ ಮೂಗು ಕಟ್ಟದಂಗ್ ಅನ್ಸುತ್ತೆ.
ಕರೆಕ್ಟ್.
ಇದೆಲ್ಲ ಆ ಕಿವಿ, ಮೂಗು, ಗಂಟ್ಲು ಅಂದ್ರೆ ಇ ಎನ್ ಟಿ ಪ್ರಾಬ್ಲಮ್ಸ್ ಇರಬಹುದಾ?
ಹ್ಮ್. ಹ್ಮ್. ಖಂಡಿತ ಇರಬಹುದು.
ಸೊ ಇವತ್ತು ನಾವು ಇದೇ ಸಾಮಾನ್ಯ ಇ ಎನ್ ಟಿ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಡೀಪ್ ಆಗಿ ಮಾತಾಡೋಣ ಅನ್ಕೊಂಡಿದೀವಿ.
ಹ್ಮ್.
ನಮ್ಮ ಈ ಚರ್ಚೆಗೆ ಆಧಾರ ಏನು ಅಂದ್ರೆ, ಇಳಕಲ್ನಲ್ಲಿರೋ ಕಠಾರೆ ನರ್ಸಿಂಗ್ ಹೋಮ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆಯಲ್ಲ, ಅಲ್ಲಿನ E N T specialist doctor Poornima Kathare ಅವರು ಕೊಟ್ಟಿರೋ ಮಾಹಿತಿ.
ಹೌದು. ಹೌದು. ನಮ್ಮ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಈ ತೊಂದರೆಗಳಿದೆಯಲ್ಲ, ಇದು ತುಂಬಾ ಕಾಮನ್.
ಹ್ಮ್.
ಇದರ ಬಗ್ಗೆ ಒಂದು ಆ, ಅರಿವು ಮೂಡಿಸೋದು ಮತ್ತು ಮುಖ್ಯವಾಗಿ ಇಳಕಲ್ ಮತ್ತು ಅದರ ಸುತ್ತಮುತ್ತ ಇರೋ ಜನರಿಗೆ ಯಾವ ತರಹದ ಸ್ಪೆಷಲಿಸ್ಟ್ ಹೆಲ್ಪ್ ಇಲ್ಲೇ ಸಿಗುತ್ತೆ ಅಂತ ತಿಳಿಸೋದು.
ಹ್ಮ್. ಹ್ಮ್.
ಯಾಕಂದ್ರೆ ಚಿಕ್ಕ ಲಕ್ಷಣ ಅಂತ ಸುಮ್ಮನೆ ಬಿಟ್ರೆ
ಆಮೇಲೆ ದೊಡ್ಡದಾಗಬಹುದು.
ಎಕ್ಸಾಕ್ಟ್ಲಿ. ಬೇಗ ಗುರುತಿಸಿದ್ರೆ ದೊಡ್ಡ ತೊಂದರೆ ತಪ್ಪಿಸಬಹುದು.
ಹಾಗಿದ್ರೆ ಫಸ್ಟ್ ಕಿವಿ ಸಮಸ್ಯೆಗಳಿಂದ ಶುರು ಮಾಡೋಣವಾ? ಈ ಹಿಯರಿಂಗ್ ಲಾಸ್ ಅಂದ್ರೆ ಕೇಳೋ ಶಕ್ತಿ ಕಡಿಮೆ ಆಗೋದು, ಅದ್ರ ಬಗ್ಗೆ ಹೇಳಿ.
ಖಂಡಿತ. ನೋಡಿ, ಕೇಳೋ ಶಕ್ತಿ ಕಡಿಮೆ ಆಗೋದು ಇದು ಯಾವ ವಯಸ್ಸಲ್ಲಾದ್ರೂ ಬರ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ. ಮಕ್ಕಳಲ್ಲಿ ವಿಶೇಷವಾಗಿ ಹುಟ್ಟಿದ ಒಂದು ಎರಡು ಮೂರು ವರ್ಷದೊಳಗೆ ಇದನ್ನು ಕಂಡುಹಿಡಿದ್ರೆ ಅವರ ಮಾತು, ಭಾಷೆ ಎಲ್ಲ ಸರಿಯಾಗಿ ಬೆಳೆಯುತ್ತೆ.
ಹ್ಮ್.
ಅದು ಬಹಳ ಮುಖ್ಯ. ಇನ್ನೊಂದು ಸಮಸ್ಯೆ ಇದೆ, ಟಿನ್ನಿಟಸ್ ಅಂತಾರೆ.
ಟಿನ್ನಿಟಸ್ ಅಂದ್ರೆ?
ಅಂದ್ರೆ ಕಿವಿಯಲ್ಲಿ ಸುಮ್ಮನೆ ಸದ್ದು ಕೇಳೋದು, ಗುಯಿ ಅನ್ನೋ ಥರ, ಇಲ್ಲಾಂದ್ರೆ ಶಿಳ್ಳೆ ಹೊಡೆದ ಹಾಗೆ ಒಂದ್ ರೀತಿ ನಿರಂತರ ಶಬ್ದ.
ಓ.
ಇದು ಸುಮ್ಮನೆ ಶಬ್ದ ಅಲ್ಲ, ನಿಮ್ ಕಿವಿಯ ಒಳಗಡೆ ಏನೋ ಆ, ನರಗಳಿಗೇನೋ ಪ್ರಾಬ್ಲಮ್ ಆಗ್ತಿದೆ ಅನ್ನೋದಕ್ಕೆ ಒಂದು ಸೂಚನೆ ಇದು, ಒಂದು ವಾರ್ನಿಂಗ್ ಇದ್ದಾಗೆ.
ಓಕೆ, ಹಾಗಿದ್ರೆ ತಲೆ ಸುತ್ತು ಬರುತ್ತಲ್ಲ, ವರ್ಟಿಗೋ ಅಂತಾರಲ್ಲ, ಜಗತ್ತೇ ತಿರುಗ್ತಾ ಇದೆ ಅನ್ಸುತ್ತೆ.
ಹೌದು.
ಅದಕ್ಕೂ ಕಿವಿಗೂ ಏನಾದ್ರೂ ಲಿಂಕ್ ಇದೆಯಾ?
ಖಂಡಿತ ಇದೆ, ನೇರ ಸಂಬಂಧ ಇದೆ. ನಮ್ಮ ಬಾಡಿ ಬ್ಯಾಲೆನ್ಸ್ ಇದೆಯಲ್ಲ, ಅದನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಒಳಕಿವಿಯ ಪಾತ್ರ ತುಂಬಾ ದೊಡ್ಡದು.
ಹ್ಮ್.
ಅಲ್ಲಿ ಹೇಗೆ ಅಂದ್ರೆ ಸಣ್ಣ ಸಣ್ಣ ಹರಳುಗಳಿರುತ್ತೆ.
ಹ.
ಅದು ಜಾಗ ಬಿಟ್ಟಾಗ ಬಿ ಪಿ ಪಿ ವಿ ಅಂತಾರೆ.
ಓಕೆ.
ಅಥವಾ ಕಿವಿಯೊಳಗಿನ ದ್ರವದ ಪ್ರೆಷರ್ ಚೇಂಜ್ ಆದಾಗ ಮೆನಿಯರ್ಸ್ ಕಾಯಿಲೆ, ವಿಪರೀತ ತಲೆ ಸುತ್ತು ಬರುತ್ತೆ.
ಹೋ ಹೋ.
ಹಾಗೇನೆ ಕಿವಿಯಲ್ಲಿ ಸೋಂಕಾಗಿ ಕ್ಯೂ ಬರೋದು ಕೂಡ ಸಾಮಾನ್ಯ.
ಹ್ಮ್.
ಆದ್ರೆ ಒಂದು ಎಚ್ಚರಿಕೆ.
ಏನು?
ಕಿವಿಗೆ ಬಡ್ಸ್, ಪಿನ್ನು, ಕಡ್ಡಿ ದಯವಿಟ್ಟು ಏನೂ ಹಾಕೋಕ್ ಹೋಗ್ಬೇಡಿ.
ಹ.
ಅದು ಒಳಗಡೆ ಇರೋ ಸ್ಕ್ರೀನ್ ಅಂದ್ರೆ ತಮಟೆಗೆ ಡ್ಯಾಮೇಜ್ ಮಾಡುತ್ತೆ.
ಎಸ್. ಸರಿ ಸರಿ, ಇದು ಕಿವಿ ಬಗ್ಗೆ ಆಯ್ತು. ಈಗ ಮೂಗಿನ ಕಡೆ ಬರೋಣ. ಮೂಗು ಕಟ್ಟೋದು, ಉಸಿರಾಡೋಕೆ ಕಷ್ಟ ಆಗೋದು, ಇದು ಬಹಳ ಕಾಮನ್ ಅಲ್ವಾ?
ಹೌದು, ತುಂಬಾನೇ ಕಾಮನ್. ಇದು ಆ, ಅಲರ್ಜಿಗಳಿಂದ ಆಗ್ಬೋದು.
ಹ.
ಇಲ್ಲಾಂದ್ರೆ ಕೆಲವರಲ್ಲಿ ಏನಾಗತ್ತಂದ್ರೆ ಮೂಗಿನ ಒಳಗಡೆ ಒಂದು ಸೆಂಟರ್ ಗೋಡೆ ಇರುತ್ತಲ್ಲ,
ಹ್ಮ್, ಸೆಪ್ಟಮ್.
ಹೌದು, ನೇಸಲ್ ಸೆಪ್ಟಮ್.
ಹ.
ಅದು ಸ್ವಲ್ಪ ಬೆಂಡಾಗಿದ್ರೆ, ಅಂದ್ರೆ ವಕ್ರವಾಗಿದ್ರೆ ಡಿ ಎನ್ ಎಸ್ ಅಂತಾರೆ.
ಹ್ಮ್.
ಗಾಳಿ ಓಡಾಡಕ್ಕೆ ಕಷ್ಟ ಆಗುತ್ತೆ.
ಓ.
ಸದಾ ಮೂಗು ಕಟ್ಟಿದ ಹಾಗೆ ಇರುತ್ತೆ. ರಾತ್ರಿ ನಿದ್ದೆಗೂ ತೊಂದರೆ. ಇದಕ್ಕೆ ಕೆಲವೊಮ್ಮೆ ಸಣ್ಣ ಆಪರೇಷನ್ ಬೇಕಾಗ್ಬೋದು. ಹಾಗೆಯೇ ಆ, ಮೂಗಿಂದ ರಕ್ತ ಬರೋದು, ಈಪಿಸ್ಟ್ಯಾಕ್ಸಿಸ್ ಅಂತಾರೆ.
ಹೌದು, ಮಕ್ಕಳಲ್ಲಿ ಜಾಸ್ತಿ ಅಲ್ವಾ?
ಮಕ್ಕಳಲ್ಲಿ, ವಯಸ್ಸಾದವರಲ್ಲೂ ಸಾಮಾನ್ಯ. ಹೆಚ್ಚಾಗಿ ಡ್ರೈ ವೆದರ್, ಅಲರ್ಜಿ ಇಲ್ಲ ಸಣ್ಣ ಗಾಯದಿಂದ ಆಗತ್ತೆ.
ಇನ್ನು ಗಂಟಲು ಸಮಸ್ಯೆ, ಧ್ವನಿ ಚೇಂಜ್ ಆಗೋದು, ವಾಯ್ಸ್ ಚೇಂಜ್.
ಹ್ಮ್ ಧ್ವನಿ ಬದಲಾವಣೆ. ಒಂದು ವಾರಕ್ಕಿಂತ ಜಾಸ್ತಿ ನಿಮ್ಮ ವಾಯ್ಸ್ ಒಂಥರ ಬೇರೆ ತರಹ ಇದ್ರೆ ಅದನ್ನ ಸುಮ್ನೆ ನೆಗಡಿ, ಕೆಮ್ಮು ಅಂತ ಬಿಡಬಾರ್ದು.
ಹ್ಮ್
ಅದು ಗಂಟಲಲ್ಲಿ ಬೇರೇನಾದ್ರೂ ಗಂಭೀರ ಸಮಸ್ಯೆ ಇರೋ ಸೂಚನೆನೂ ಆಗಿರ್ಬೋದು. ಡಾಕ್ಟರ್ನ ನೋಡ್ಲೇಬೇಕು. ಮಕ್ಕಳಲ್ಲಿ ಟಾನ್ಸಲ್ಸ್, ಅಡೆನಾಯ್ಡ್ಸ್ ಅಂತ ಗ್ರಂಥಿಗಳು ದೊಡ್ಡದಾಗತ್ತಲ್ವಾ?
ಹೌದು.
ಆಗ ಅವರು ಬಾಯಿಂದ ಉಸಿರಾಡೋದು, ಗೊರಕೆ ಹೊಡೆಯೋದು, ಕೆಲವೊಮ್ಮೆ ಇದರಿಂದ ಕಿವಿಗೂ ಎಫೆಕ್ಟ್ ಆಗಿ ಸರಿಯಾಗಿ ಕೇಳಿಸ್ದೇ ಇರೋದು, ಹಿಂಗೆಲ್ಲ ಆಗ್ಬೋದು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಕನೆಕ್ಷನ್ ಇದೆ ನೋಡಿ. ಬೇರೆ ಹೆಲ್ತ್ ಪ್ರಾಬ್ಲಮ್ಸ್ಗೂ ಇ ಎನ್ ಟಿಗೂ ಲಿಂಕ್ ಇರುತ್ತೆ.
ಹೌದಾ? ಹೇಗೆ?
ಉದಾಹರಣೆಗೆ ಡಯಾಬಿಟಿಸ್, ಅಂದ್ರೆ ಸಕ್ಕರೆ ಕಾಯಿಲೆ.
ಓಕೆ.
ಇದು ಕಿವಿಯ ನರಗಳ ಮೇಲೆ ಪರಿಣಾಮ ಬೀರ್ಬೋದು. ನಿಧಾನವಾಗಿ ಕೇಳೋ ಶಕ್ತಿ ಕಡಿಮೆ ಆಗ್ತಾ ಹೋಗ್ಬೋದು. ಅದಕ್ಕೆ ಶುಗರ್ ಇರೋರು ಆಗಾಗ ಹಿಯರಿಂಗ್ ಟೆಸ್ಟ್ ಮಾಡಿಸೋದು ಒಳ್ಳೇದು.
ಓ, ಇದು ಗೊತ್ತಿರ್ಲಿಲ್ಲ. ಹಾಗಿದ್ರೆ ಗರ್ಭಿಣಿಯರಲ್ಲಿ ಏನಾದ್ರೂ?
ಹೌದು, ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನ್ ಚೇಂಜಸ್ ಇಂದ ಕೆಲವೊಮ್ಮೆ ಮೂಗು ಕಟ್ಟೋದು, ಬ್ಲೀಡಿಂಗ್ ಆಗೋದು ಸ್ವಲ್ಪ ಕಾಮನ್.
ಆ ಹ್ಮ್
ಆದರೆ ಯಾವುದೇ ಕಾರಣಕ್ಕೂ ಡಾಕ್ಟರ್ ಸಲಹೆ ಇಲ್ಲದೆ ತಾವೇ ಮೆಡಿಸಿನ್ ತಗೊಳ್ಬಾರ್ದು.
ಖಂಡಿತ.
ಹಾಗೇನೆ ಈ ಡಿಜೆಗಳು, ಫ್ಯಾಕ್ಟ್ರಿ ವರ್ಕರ್ಸ್, ಅಂದ್ರೆ ಜೋರಾದ ಶಬ್ದಕ್ಕೆ ಹೆಚ್ಚು ಎಕ್ಸ್ಪೋಸ್ ಆಗೋ ವೃತ್ತಿಗಳಲ್ಲಿ ಇರ್ತಾರಲ್ಲ, ಅವರಿಗೆ ಕಿವಿ ಹಾಳಾಗೋ ರಿಸ್ಕ್ ಜಾಸ್ತಿ ಇರುತ್ತೆ.
ಹೌದು. ಸರಿ, ಇಷ್ಟೆಲ್ಲ ಸಮಸ್ಯೆಗಳಿವೆ. ಇದನ್ನ ಕನ್ಫರ್ಮ್ ಮಾಡ್ಕೊಳ್ಳಕ್ಕೆ ಟೆಸ್ಟ್ಗಳು ಏನಿವೆ? ಟ್ರೀಟ್ಮೆಂಟ್ ಹೇಗೆ?
ಆ ಹಿಯರಿಂಗ್ ಚೆಕ್ ಮಾಡೋಕೆ ಆಡಿಯೋಮೆಟ್ರಿ ಅಂತ ಇದೆ.
ಹ್ಮ್
ಕಿವಿಯ ತಮಟೆ, ಮಧ್ಯ ಕಿವಿ ಹೇಗಿದೆ ನೋಡೋಕೆ ಟಿಂಪ್ಯಾನೋಮೆಟ್ರಿ. ಕೆಲವೊಮ್ಮೆ ಮೂಳೆ ಸ್ಟ್ರಕ್ಚರ್, ಇನ್ಫೆಕ್ಷನ್ ಡೀಟೇಲ್ ಆಗಿ ನೋಡೋಕೆ H R C T scan ಕೂಡ ಬೇಕಾಗ್ಬೋದು.
ಓಕೆ.
ಟ್ರೀಟ್ಮೆಂಟ್ ಅಂದ್ರೆ ಅದು ಪ್ರಾಬ್ಲಮ್ ಮೇಲೆ ಡಿಪೆಂಡ್ ಆಗತ್ತೆ. ಸಿಂಪಲ್ ಮೆಡಿಸಿನ್ಸ್ ಇಂದ ಹಿಡಿದು ಎಂಡೋಸ್ಕೋಪಿಕ್ ಅಥವಾ ಮೈಕ್ರೋಸ್ಕೋಪಿಕ್ ಸರ್ಜರಿಗಳವರೆಗೆ ಇರುತ್ತೆ. ನೋಡಿ, ಈ ಎಲ್ಲಾ ಪರೀಕ್ಷೆಗಳಿಗೆ, ಸರಿಯಾದ ಚಿಕಿತ್ಸೆಗೆ ಒಬ್ಬ ಸ್ಪೆಷಲಿಸ್ಟ್ ಡಾಕ್ಟರ್ ಬೇಕೇ ಬೇಕು.
ಹೌದು.
ಇಲ್ಲಿ ವಿಶೇಷವಾಗಿ ಇಳಕಲ್ ಮತ್ತೆ ಸುತ್ತಮುತ್ತಲಿನ ಜನರಿಗೆ ಒಂದು ಒಳ್ಳೆ ಸುದ್ದಿ ಏನಂದ್ರೆ, E N T specialist doctor Poornima Kathare ಅವರು ಈಗ ಇಳಕಲ್ನ ಕಠಾರೆ ಹಾಸ್ಪಿಟಲ್ನಲ್ಲಿ ಪೂರ್ತಿ ಸಮಯ ಲಭ್ಯ ಇದ್ದಾರೆ, ಫುಲ್ ಟೈಮ್.
ಏನದು? ಓ, ಇದು ನಿಜವಾಗ್ಲೂ ಬಹಳ ಮುಖ್ಯವಾದ ವಿಷಯ. ಯಾಕಂದ್ರೆ ಇಳಕಲ್ ಅಷ್ಟೇ ಅಲ್ಲ, ಈಗ ಹುನಗುಂದ, ಮುದ್ದೇಬಿಹಾಳ್, ಕುಷ್ಟಗಿ,
ಹೌದು, ಹನುಮನಸಾಗರ, ಅಮೀನಗಡ.
ಈ ಎಲ್ಲಾ ಕಡೆ ಜನರಿಗೆ ಆ ಬೇರೆ ಎಲ್ಲೋ ದೊಡ್ಡ ಸಿಟಿಗೆ ಹೋಗೋ ಬದಲು ಇಲ್ಲೇ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತಲ್ವಾ?
ಹ್ಮ್. ಖಂಡಿತ. ಟೈಮು, ಹಣ ಎಲ್ಲ ಉಳಿಯುತ್ತೆ. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಕ್ಕ ಹಾಗಾಗುತ್ತೆ.
ಹೌದು. ಹಾಗಾಗಿ ಈ ಮಾಹಿತಿ ಇದೆಯಲ್ಲ, ಇದನ್ನ ದಯವಿಟ್ಟು ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರು ಯಾರೆಲ್ಲ ಈ ಭಾಗದಲ್ಲಿದ್ದಾರೋ ಅವ್ರ ಜೊತೆ ಹಂಚ್ಕೊಳ್ಳಿ. ಆರೋಗ್ಯದ ಬಗ್ಗೆ ಕಾಳಜಿ ಇರ್ಲಿ.
ಖಂಡಿತ. ಮತ್ತೆ ಇದೇ ತರಹದ ಹೆಲ್ತ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ.
ಹ್ಮ್.
ನಿಮ್ಮ ಸಪೋರ್ಟ್ ನಮಗೆ ಇನ್ನೂ ಒಳ್ಳೊಳ್ಳೆ ವಿಷಯಗಳನ್ನ ತರೋಕೆ ಹೆಲ್ಪ್ ಮಾಡುತ್ತೆ.
ನೀವು ಮುಂದಿನ ದಿನಗಳಲ್ಲಿ ಯಾವ ಟಾಪಿಕ್ ಬಗ್ಗೆ ಕೇಳೋಕೆ ಇಷ್ಟಪಡ್ತೀರಾ ಅಂತ ಆ, ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ.
ಕೊನೆಯದಾಗಿ ಒಂದೇ ಮಾತು, ನಮ್ಮ ಕಿವಿ, ಮೂಗು, ಗಂಟಲು ಇದೆಯಲ್ಲ, ಇದು ಹೊರಗಿನ ಪ್ರಪಂಚಕ್ಕೆ ನಮ್ಮ ಗೇಟ್ವೇ ಇದ್ದಾಗೆ.
ನಿಜ.
ಕೇಳೋದು, ಉಸಿರಾಡೋದು, ಮಾತಾಡೋದು, ಇದೆಲ್ಲ ನಮ್ಮ ಲೈಫ್ ಕ್ವಾಲಿಟಿಗೆ ಎಷ್ಟು ಮುಖ್ಯ ಅಲ್ವಾ?
ಹೌದು.
ಸಣ್ಣ ಪ್ರಾಬ್ಲಮ್ ಅಂತ ನಿರ್ಲಕ್ಷ್ಯ ಮಾಡಿದ್ರೆ ಅದು ಲಾಂಗ್ ರನ್ನಲ್ಲಿ ನಮ್ಮ ಪೂರ್ತಿ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರ್ಬೋದಂತ ನಾವು ಯೋಚನೆ ಮಾಡಬೇಕು.
ಹೌದು, ಬಹಳ ಮುಖ್ಯವಾದ ಮಾತು.
ಅಲ್ಲಿವರೆಗೂ ಎಲ್ಲರೂ ಆರೋಗ್ಯವಾಗಿರಿ, ಸಂತೋಷವಾಗಿರಿ.